ನಮಸ್ಕಾರ ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಸಮಾಜದಲ್ಲಾಗಿರ್ಬೋದು, ಮನೆಯಲ್ಲಾಗಿರ್ಬೋದು, ಸಣ್ಣ ಪುಟ್ಟ ಮನಸ್ತಾಪಗಳು ಬಂದಾಗ, ಮನಸ್ಸಿಗೆ ದುಃಖ ಆಗುವಂಥ ಕೆಲವು ಘಟನೆಗಳು ನಡೆದಾಗ ಎಲಿಪಶನ ಕೊಡ್ತೀನಿ, ನೇಣು ಹಾಕ್ಕೊಳ್ತೀನಿ, ಸುಸೈಡ್ ಮಾಡ್ಕೊಳ್ತೀನಿ ಅಂತ ಅನೇಕ ಜನರು ಹೇಳೋದುಂಟು. ಅದಕ್ಕೆ ನಾನಾ ಕಾರಣಗಳು ಕೂಡ ಇರ್ಬೋದು. ಕೆಲವರು ಸಣ್ಣ ಪುಟ್ಟ ವಿಚಾರಕ್ಕೂ ಕೂಡ ಮನೆಯಲ್ಲಿ ತಂದೆ ತಾಯಿ ಬೈದ್ರು, ಅಣ್ಣ ತಮ್ಮಂದ್ರು ಬೈದ್ರು, ಸ್ಕೂಲು ಕಾಲೇಜುಗಳಲ್ಲಿ ಸ್ನೇಹಿತರ ಮಧ್ಯೆ ಗಲಾಟೆ ಆಯ್ತು, ರ್ಯಾಗಿಂಗ್ ಆಯ್ತು, ಇಂಥ ಅನೇಕ ವಿಚಾರಗಳಿಗೆ ಸುಸೈಡ್ ಮಾಡ್ಕೊಳ್ಳುವಂತ ಘಟನೆಗಳನ್ನ ನಾವು ನೋಡಿದ್ದೇವೆ, ಕೇಳಿದ್ದೇವೆ. ಆ ದೇವರು ಕೊಟ್ಟಂತ ಜೀವ ಅಷ್ಟು ಹಗುರವಾಯ್ತಾ ಅಂತ ಅನ್ಸೋದುಂಟು. ಇನ್ನು ಕೆಲವರಲ್ಲಿ ಅಪಘಾತಗಳಲ್ಲಿ ಕೈ ಕಳೆದುಕೊಂಡವರಾಗಿರ್ಬೋದು, ದೇಹದ ಕೆಲವು ಅಂಗಾಂಗಗಳನ್ನ ಕಳೆದುಕೊಂಡವರು ಚಿಂತೆ ಹಿಂದನೆ ಕೊರಗುದುಂಟು. ಇಂಥ ಅನೇಕ ಜನರಿಗೆ ಇಲ್ಲೊಬ್ಬ ವ್ಯಕ್ತಿ ಸ್ಫೂರ್ತಿದಾಯಕವಾದಂಥ ಜೀವನವನ್ನ ಯಾವ ರೀತಿ ನಡೆಸಬೇಕು ಅನ್ನೋದನ್ನ ಬದುಕಿ ತೋರಿಸಿಕೊಟ್ಟಿದ್ದಾರೆ. ಅವರ ಹೆಸರು ಪೌಲ್ ಅಲೆಕ್ಸಾಂಡರ್ ಅಂತ. ಸಾವಿರದ ಒಂಬೈನೂರ ನಲವತ್ತ ಆರರಲ್ಲಿ ಇವರ ಜನನವಾಯಿತು. ಸಾವಿರದ ಒಂಬೈನೂರ ಐವತ್ತೆರಡರ ಸಮಯಕ್ಕೆ ಇವರಿಗೆ ಪೋಲಿಯೋ ಇದೆ ಅಂತ ಗೊತ್ತಾಗಿ ಶಾಶ್ವತವಾದಂಥ ಅಂಗವೈಫಲ್ಯವನ್ನ ಅನುಭವಿಸ್ತಾರೆ. ಸಾವಿರದ ಒಂಬೈನೂರ ಐವತ್ತ ಎರಡರಿಂದ ಎರಡು ಸಾವಿರದ ಇಪ್ಪತ್ತ ನಾಲ್ಕರವರೆಗೂ ಕೂಡ ಇವರು ಐರನ್ ಲಂಗ್ನಲ್ಲಿ ಜೀವನವನ್ನ ನಡೆಸುತ್ತಾರೆ. ಇದು ಯಾವ ರೀತಿಯಾದಂಥ ಮಿಷಿನ್ ಅಂದ್ರೆ ಸಂಪೂರ್ಣ ದೇಹ ಆ ಮಿಷಿನ್ ಒಳಗಿರುತ್ತೆ, ಕೇವಲ ತಲೆಯ ಭಾಗ ಮಾತ್ರ ಆ ಮಿಷಿನ್ ಇಂದ ಹೊರಗಿರುತ್ತೆ. ನಮಗೆಲ್ಲ ಸಾಮಾನ್ಯವಾಗಿ ಒಂದು ಹತ್ತು ನಿಮಿಷ ಒಂದು ಕಡೆ ಕುತ್ಕೊಳ್ಳೋಕ್ಕಾಗಲ್ಲ. ಅಂಥದ್ರಲ್ಲಿ ಸುಮಾರು ಎಪ್ಪತ್ನಾಲ್ಕು ವರ್ಷಗಳ ಕಾಲ ಈ ವ್ಯಕ್ತಿ ಈ ಮಿಷಿನ್ ನಲ್ಲೇ ಇವರ ಜೀವನವನ್ನ ಸಂಪೂರ್ಣವಾಗಿ ಪೂರ್ಣಗೊಳಿಸಿದ್ರು. ಕೇವಲ ಅವರ ಜೀವನವನ್ನ ಪೂರ್ಣಗೊಳಿಸೋದಲ್ಲದೆ ಅನೇಕ ಸಾಧನೆಗಳನ್ನ ಕೂಡ ಮಾಡಿದ್ದಾರೆ. ಈ ವ್ಯಕ್ತಿಯ ಸಂಪೂರ್ಣ ದೇಹ ಆ ಮಿಷಿನ್ ಒಳಗೆ ಇದ್ದರೂ ಕೂಡ ಪ್ರತಿನಿತ್ಯದ ಎಲ್ಲಾ ಕೆಲಸಗಳನ್ನ ಇವರೇ ಮಾಡ್ತಿದ್ರು. ಬ್ರಷ್ ಮಾಡುವುದಾಗಿರ್ಬೋದು, ಪುಸ್ತಕಗಳನ್ನ ಓದೋದಾಗಿರ್ಬೋದು, ಟಿವಿಗಳನ್ನ ನೋಡೋದಾಗಿರ್ಬೋದು, ಅದೇ ರೀತಿ ವಿದ್ಯಾಭ್ಯಾಸವನ್ನ ಮಾಡುವುದಾಗಿರ್ಬೋದು, ಎಲ್ಲಾ ಕೆಲಸಗಳಲ್ಲೂ ಕೂಡ ಅವರನ್ನ ಅವರು ತೊಡಗಿಸಿಕೊಂಡಿದ್ರು. ಸುಮಾರು ಅವರಿಗೆ ನಲವತ್ತು ವರ್ಷ ಆಗುವ ಸಮಯದಲ್ಲಿ ಎಲ್ ಎಲ್ ಬಿ ಅನ್ನ ಕಂಪ್ಲೀಟ್ ಮಾಡಿ ಪರೀಕ್ಷೆ ಬರೆದು ಪರೀಕ್ಷೆಯಲ್ಲಿ ಪಾಸ್ ಕೂಡ ಆಗಿದ್ರು. ಅದೇ ರೀತಿ ಈ ವ್ಯಕ್ತಿ ಬಾಯಲ್ಲಿ ಪೆನ್ನನ್ನು ಹಿಡಿದು ಸುಮಾರು ನೂರ ಐವತ್ತು ಪುಟಗಳ ಒಂದು ಪುಸ್ತಕವನ್ನು ಕೂಡ ಬರೆದಿದ್ದಾರೆ. ಇಷ್ಟು ಸ್ಫೂರ್ತಿದಾಯಕ ಜೀವನವನ್ನ ನಡೆಸಿದ ಇವರು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಇವರು ಸಾವನ್ನು ಒಪ್ತಾರೆ. ಇವರು ಬದುಕಿದ ಎಪ್ಪತ್ತ ಎಂಟು ವರ್ಷದಲ್ಲಿ ಅದರಲ್ಲಿ ಎಪ್ಪತ್ನಾಲ್ಕು ವರ್ಷಗಳು ಈ ಮಿಷನ್ನಲ್ಲಿ ಜೀವನವನ್ನು ನಡೆಸುವುದರ ಮೂಲಕ ದೇವರು ಕೊಟ್ಟಂತ ಜೀವ ಆ ದೇವರೇ ಮರಳಿ ಪಡೆಯುವವರೆಗೂ ಜೀವನದಲ್ಲಿ ಎಷ್ಟೇ ಕಷ್ಟಗಳು ಬಂದರು, ಎಷ್ಟೇ ನೋವುಗಳು ಅನುಭವಿಸಿದ್ರು, ಏನೇ ನಡೆದರೂ ಕೂಡ ಅದನ್ನೆಲ್ಲ ಅನುಭವಿಸಿಕೊಂಡು, ಅದನ್ನೆಲ್ಲ ಸಹಿಸಿಕೊಂಡು, ಅದರಲ್ಲೇ ಏನಾದ್ರೂ ಒಂದು ಸಾಧನೆಯನ್ನು ಸಾಧಿಸಿ ಮುಂದಿನ ಪೀಳಿಗೆಗೆ ಏನಾದ್ರೂ ಒಂದು ಸ್ಫೂರ್ತಿದಾಯಕವಾದಂಥ ವಿಚಾರಗಳನ್ನ ತಿಳಿಸುವ ರೀತಿಯಲ್ಲಿ ಬದುಕಬೇಕಂತ ತೋರಿಸಿಕೊಟ್ಟಂತ ವ್ಯಕ್ತಿ ಈ ಪೌಲ್ ಅಲೆಕ್ಸಾಂಡರ್ ಅವರು. ಇವರು ಜೀವಿಸಿದಂತಹ ಜೀವನ ಸಣ್ಣ ಪುಟ್ಟ ಮನಸ್ತಾಪಗಳಾದಾಗ, ಕಷ್ಟಗಳು ಬಂದಾಗ ಆತ್ಮಹತ್ಯೆ ಮಾಡಿಕೊಳ್ಳುತ್ತೇನೆ ಅನ್ನುವರಿಗೆ ಮತ್ತು ಅಪಘಾತಗಳಲ್ಲಿ ಅಂಗಾಂಗಗಳನ್ನು ಕಳೆದುಕೊಂಡು ಕೊರಗುತ್ತಿರುವವರಿಗೆ, ಅನೇಕ ಜನರಿಗೆ ಇವರ ಬದುಕು ಸ್ಫೂರ್ತಿದಾಯಕವಾಗಿ ಇರಲಿದೆ. ದೇವರು ಕೊಟ್ಟಂತ ಜೀವ ದೇವರೇ ಹಿಂಪಡೆಯುವವರೆಗೂ ಜೀವನದಲ್ಲಿ ಎಂಥದೇ ಘಟನೆ ನಡೆದರೂ ಕೂಡ ಆ ಎಲ್ಲ ಘಟನೆಗಳನ್ನ ಸಹಿಸಿಕೊಂಡು, ಅನುಭವಿಸಿಕೊಂಡು, ಅದರಲ್ಲೇ ಉತ್ತಮವಾದಂಥ ಜೀವನವನ್ನ ಕಟ್ಟಿಕೊಂಡು ನಮ್ಮ ಜೀವನ ಮುಂದಿನ ಪೀಳಿಗೆಗೆ ಸ್ಫೂರ್ತಿದಾಯಕವಾಗಿರ್ಲಿ ಅಂತ ಹೇಳ್ತಾ ವಿಡಿಯೋವನ್ನ ಪೂರ್ತಿ ನೋಡಿದಂಥ ಸಮಸ್ತ ಕನ್ನಡಿಗರಿಗೆ ಧನ್ಯವಾದವನ್ನು ಸಲ್ಲಿಸುತ್ತಾ ಇಂಥ ಅನೇಕ ಉತ್ತಮವಾದಂಥ ವಿಚಾರಗಳನ್ನ ಈ ಚಾನಲ್ ಮುಖಾಂತರ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದಂಥ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.